ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಕಮೆಂಟ್ಸ್ ಒಳಗೆ ರೀ ನೀವು ವಿಡಿಯೋ ತಡವಾಗಿ ಭಾಳ ಹಾಕಕತ್ತೀರಿ ಅಂತಂದು ಕಮೆಂಟ್ಸ್ ಬರತ್ತವ್ರಿ. ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ನಂದು ಟ್ವಿನ್ ಕ್ರಾಫ್ಟ್ ಏನು ನಾವು ವಿಡಿಯೋ ಮಾಡ್ತೀವಲ್ರಿ, ಅದು ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ. ಆಮೇಲೆ ನಾವು ವಿಡಿಯೋ ಒಂದಷ್ಟು ಒಂದು ಐದರಿಂದ ಆರು ವಿಡಿಯೋನ ಮಾಡಿಟ್ಟಿದ್ದೆ ರೀ. ಅದನ್ನೆಲ್ಲ ಆ್ಯಪ್ ಡಿಲೀಟ್ ಮಾಡೋದ್ರಿಂದ ವಿಡಿಯೋ ಎಲ್ಲ ಡಿಲೀಟ್ ಆಗ್ಯಾವ್ರಿ. ಹಾಗಾಗಿ ಕ್ಷಮೆ ಇರಲಿ ರೀ. ನಾನು ಮತ್ತೆ ವಿಡಿಯೋ ಮಾಡಿ ಹಾಕಕ್ಕೆ ಪ್ರಯತ್ನ ಮಾಡತ್ತೀನಿ ರೀ. ದಯಮಾಡಿ ವಿಡಿಯೋ ಲೇಟಾಗಿ ಬಂದ್ರೆ ಕ್ಷಮೆ ಇರಲಿ ರೀ. ಚೇತನ್ ಮತ್ತು ಶ್ರುತಿ ಅನ್ನೋರ್ದು ಹುಟ್ಟಿದಬ್ಬ ಐತ್ರಿ ಇವತ್ತು. ಹುಟ್ಟುಹಬ್ಬದ ಶುಭಾಶಯಗಳು ಚೇತನ್ ಪಾಟೀಲ್ ಅವರೇ ಮತ್ತು ಶ್ರುತಿ ಪಾಟೀಲ್ ಅವರೇ. ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ಕೇಳ್ಕೊತೇನೆ ರೀ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ ರೀ. ನಮ್ಮ ತವ್ರ ಮನೆಯವರು ಊರಿಗೆ ಹೊಂಟಾರಿ. ಮತ್ತು ತವ್ರ ಮನೆಯವರು ಬಂದಾಗ ಊರಿಗೆ ಕಳಿಸ್ಕೊಡೋ ಮುಂದೆ ಎಷ್ಟೆಲ್ಲ ದುಃಖ ಆಗುತ್ತೆ, ಆ ಕತೆ ಮೂಲಕ ನಾನು ತೋರ್ಸಕ್ಕೆ ಪ್ರಯತ್ನ ಮಾಡತ್ತೇನೆ ರೀ. ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾಷ್ಟ ಹಾಕಿ ಕೊಡುವ ಎಲ್ಲರಿಗೂ. ಮತ್ತು ಅವ್ರಿಗೆ ಊರಿಗೆ ಹೋಗೋರಿಗೆ ತಡ ಆಕತಿ. ಅವಸರ ಅವಸರ್ಲಿ ತಿಂದ್ರೆ ಹೊಟ್ಟೆ ತುಂಬ್ದಂಗೆ ಆಗೋದಿಲ್ಲ. ಅದಕ್ಕೆ ನಾಷ್ಟ ಹಾಕಿ ಕೊಟ್ಬಿಡು ಕಮಲವ್ವ. ಹ್ಞೂ ರೀ ಅತ್ತೆರ, ಅನ್ನಾರ್ದದ ಆತ್ರಿ ನಾಷ್ಟ. ಇವ್ರು ಕರ್ಕೊಂಡು ನಾಷ್ಟ ಆಗಲೇ ಮಾಡ್ಯಾರ್ರಿ ಇವ್ರು. ನಾವು ಹೆಣ್ಮಕ್ಳು ಅಷ್ಟ ನಾಷ್ಟ ತಿನ್ನೋದ್ರಿ. ಈಗ ಹಾಕೊಂಬರ್ತೇನೆ ರೀ ಅತ್ತೆರ ಎಲ್ಲರಿಗೂ. ಬಾರ್ವಾ ಸಾವಿತ್ರಿ, ಬಾ ಕುಂದ್ರ ಬಾ. ಹ್ಞೂ ರೀ ಅವರ, ಜಳಕ ಆತಾರಿ ಅವ್ರ ನಿಮ್ದ್ರಿ? ಹ್ಞೂ ಆತು ಆತು, ಜಳಕ ಆತ. ನಾವು ಜಳಕಿದ ನಾಷ್ಟ ತಿನ್ನೋದೇ ಇಲ್ಲವ ನಾನು, ಅದಕ್ಕೆ ಜಳಕ ಆತ. ಕುಂದ್ರ ಬಾ, ನಾಷ್ಟ ಹಾಕೊಂಬರ್ತಾ ಅಂತ ಕಮಲವ್ವ. ಹ್ಞೂ ರೀ ಅವರ. ಯವ್ವ, ಮನಿ ಬನ ಬನ ಮಾಡಿ ಹೊಂಟ್ರವ ಸಾವಿತ್ರಿ. ಹೋದ್ಮ್ಯಾ ಮತ್ತೆ ಇನ್ನೊಂದು ನಾಲ್ಕೈದು ದಿನ ಬನ ಬನ ನೋಡು. ಇಷ್ಟರು ಕುಂದಿರ್ತಿದ್ವಿ, ಊಟ ಮಾಡ್ತಿದ್ವಿ, ತಿನ್ನೋದು, ಕುಂದ್ರದು, ಮಾತಾಡೋದು ಮಾಡ್ತಿದ್ವಿ. ಇನ್ನು ಬ್ಯಾಸರ ಆಕತ್ವ ನಮಗೆ. ಚಿಗವರ ಬರ್ರಿ ನೀವು, ಕಮಲವನ ಒಂದು 4 ದಿನ ಕಳಿಸ್ಕೊಡ್ರಿ. ಆಕಿನೂ ಬಂದೇ ಇಲ್ಲ. ಕಳಿಸ್ಕೊಡ್ರಿ ಚಿಗವರ, ನೀವು ಬರ್ರಿ ಆಕಿ ಜೊತೆ. ಎಲ್ಲಿವ ಮನ್ಯಾಗ ಅವರು ಸಸ್ತಾರೊಬ್ರು ಹಾಕಾರ ಅಂತ ಹೇಳಿ ನಾನು ಎಲ್ಲಿ ಹೋಗೋದಿಲ್ಲ. ನೋಡ್ತೀನಿ ತಗೋ, ನೀಲ ಬಂದ್ಲಂದ್ರೆ ಒಟ್ಟು ಬಿತ್ತುದು ಐತಿ ಹೊಲದಾಗ. ಹೊತ್ತು ಹೊಲ್ದಂದು ಕೆಲಸ ಮುಗಿತಂದ್ರೆ ಕಮಲವನ್ನ ಕಳಿಸ್ಕೊಡ್ತೇನೆ ತಗೋ. ನೀಲ ಬಂದ್ಲಂದ್ರೆ ಮತ್ತೆ ಚಿಂತಿಲ್ಲ, ಆಕಿ ಮಾಡ್ಕೊಂತಾಳ ಮ್ಯಾಗಿಂದ. ನಾ ಒಟ್ಟು ಒಲಿ ಮುಂದೆ ಕುಂತ ಅದು ಮಾಡ್ಕೊಡ್ತೀನಿ. ಕಳಿಸ್ತೀನಿ ತಗೋ ಕಮಲವನ್ನ. ಹ್ಞೂ ರೀ, ಅಷ್ಟ ಮಾಡ್ರಿ ಚಿಗವರ. ಜಳಕಾತ ಆಕಿ ರತ್ನಂದ ಜಳಕಾಗಿಲ್ಲ ಇನ್ನು? ಆತು ಆತು, ಈಗ ತಯಾರಾಗಕತ್ತಿದ್ಲೆ. ರತ್ನ, ನಾಷ್ಟ ಮಾಡ್ಬಾ. ಯವ್ವ ಬಂದೆ, ತಲೆ ಬಚ್ಕೊಳಕತ್ತೀನಿ, ಬಂದೆ. ತಡ್ರಿ ಬೈ, ನಾಷ್ಟ ಹಾಕೊಂಬರ್ತೇನೆ ರೀ. ನಾ ಹೋಗು, ಅತ್ತೆ ಕೈಯಿಂದ ಇಸ್ಕೊಂಬ ಹೋಗಿ, ಎಲ್ಲರಿಗೆ ತಾಟು ಇಸ್ಕೊಂಬಂದೆ ಕೊಡು. ಹ್ಞೂ ಬರ, ನಾಷ್ಟ ತಗೋ, ಪ್ಲೇಟ್ ತೋರಿ ಅವ್ವ ತಗೋ. ಹ್ಞೂ ತಮ್ಮ, ನೀವು ಹಾಕೊಂಬರ್ರಿ. ಹ್ಞೂ ಅಮ್ಮ, ಹಾಕೊಂಬರ್ತೀವ್ರಿ. ಕುಂದ್ರ ರತ್ನ ಅಂತ ಕುಂದ್ರ ನಡಿ ಅವನಂತೆ. ಹ್ಞೂ ಅತ್ತಿ. ಉಪ್ಪಿಟ್ಟು ಬೇಷಾಗೈತೆ ರೀ ಅತ್ತಿಯಾರ? ವೈನಿ, ಹೆಂಗಾಗೈತೆ ಉಪ್ಪಿಟ್ಟು? ಏ ಎಂತ ಚಲೋ ಆಗೈತೆ ಕಮಲವ್ವ. ಹಸೆ ಕೊಬ್ಬರಿ ಹೆರ್ಜಾಕಿ ಎಂತ ಚಲೋ ಆಗೈತಿ. ಹ್ಞೂ, ನಮ್ಮ ಮನ್ಯಾಗ ಬೇಕರಿ ವೈನಿ ಹಸೆ ಕೊಬ್ಬರಿ. ಮೊನ್ನೆ ಶನಿವಾರ ಹನುಮಪ್ಪಗೆ ಬಟ್ಲ ಹೊಡ್ಸಿಟ್ಟಿತ್ತು. ಇವ್ರು ಅವಲಕ್ಕಿ ಈಗ ಚುಮ್ಮರ್ಯಾಗ ಉಪ್ಪಿಟ್ಟಿನಾಗ ಎಲ್ಲ ಹಾಕೊಂಡ್ ತಿಂತಾರ್ರಿ ಮ್ಯಾಲ ಹಸೆ ಕೊಬ್ಬರಿ ರೀ. ಏ ಚಲೋ ಆಗತ್ವ ಅದು. ಏನಾರ ತರ್ಲ್ಯಾರ ವೈನಿ? ರತ್ನ ನಿನಗ? ವಾ, ನಂಗೂ ಏನು ಬಡವ ಅತ್ತಿ, ಸಾಕು. ನಮ್ಮನ ಮಾಡಿ ಹೊಂಟ್ರಿ ಬಾ ನೀವು. ಇರ ಅಂದ್ರೆ ರತ್ನಾನು ಇರುವಲ್ಲೆ, ನೀವು ಇರುವಲ್ರಿ. ಏ ಕಮಲವ್ವ, ಗೊತ್ತಿದ್ದಿದೆ ಐತಲ್ಲ, ಹೊಲದ ಕೆಲಸ ಅದಾವ, ಬೇಡ. ಮತ್ತು ಆಳಿಗದ ಹಚ್ಚಿ ಬಂದಾರ ಅವ್ರು. ಆಕಿ ಮತ್ತೆ ಇರ್ತಿದ್ಲ ಏನೋ ಮತ್ತೆ ಪರೀಕ್ಷೆದ ಏನೋ ಕಟ್ಟೋದು ಬಂದದಂತ ಆಕಿದೆ. ಅದಕ್ಕೆ ಮತ್ತೆ ಕಳಿಸ್ಕೊಡ್ತೇನೆ ತಗೋ. ಮತ್ತೆ ಪರೀಕ್ಷೆದ್ದು ಫೀ ಅದು ತುಂಬುದೈತೆ ಅತ್ತಿ, ನಾನು ಮತ್ತೆ ಬರ್ತೇನೆ ತಗೋ ಅತ್ತಿ.
ಬಾರ್ವಾ ನೀನು ಒಂದೆರಡು ದಿನ ಬಾ, ಇದ್ದಂಗೆ ಆಕತಿ ನಿಮ್ಮ ಅತ್ತಿ ಜೊತೆ ಬಾ. ಹ್ಞೂ ಅಮ್ಮರ, ಬರ್ತೇನೆ ರೀ. ಕಮಲವ್ವ, ಕುಕ್ಮ ಹಚ್ಚುವ ನಿಮ್ಮ ವೈನಿಗೆ ರತ್ನಾಗ. ಹ್ಞೂ ರೀ ಅತ್ಯಾರ. ರತ್ನ, ಕುಕ್ಮ ಹಚ್ತೇನೆ ತಗೋ ರತ್ನ. ಇಂದ ರೊಕ್ಕ ಏನ್ರ ಅಂಗಿ ಪಂಗಿ ತಗೋರ್ವಾ, ನಿಮ್ಮ ತೊಡುವಂಥವು ನಮ್ಗೆ ಗೊತ್ತಾಗೋದಿಲ್ಲ. ನಿನಗೆ ಎಂತ ಬೇಕು ಅಂಥವು ಡ್ರೆಸ್ ತಗೋವಾ ನೀನು. ಅತ್ತಿ ಬ್ಯಾಡವಾ, ಮತ್ತೆ ಅಪ್ಪಮನ್ನೆ ಕೊಡ್ಸಾನ, ಬೇಡ. ಹೊಳ ಮಳೆ ಎದಕ್ಕೆ ಅತ್ತಿ? ಬೇಡ ಬೇಡ. ಏ ತಗೋರವ, ನಮ್ಮ ಪ್ರೀತಿಲಿ ನಾವು ಕೊಡಾಕತ್ತೇವಿ. ನೀವು ತೊಡುವಂಥವು ಡ್ರೆಸ್ ನಮ್ಗೆ ಥರ ಗೊತ್ತಾಗೋದಿಲ್ಲ ಇವ. ಅದಕ್ಕೆ ನೀ ಎಂತ ಬೇಕಂತವು ಕಾಲೇಜಿಗೆ ಹಾಕೊಳ್ಳುವಂಥವು ತಗೋ, ಒಲ್ಲೇನು ಬೇಡದು ತಗೋವ. ಯಾಕ್ರಿ ಅವರ? ಬ್ಯಾಡ್ರಿ, ಮತ್ತೆ ಅದಕ್ಕೆ ಅವರಪ್ಪ ಮನ್ ಕೊಡ್ಸಾನ, ಏನು ಹೊಳ ಏನು ಸಣ್ಣಕ್ಕೆ ಹಾಕಿ ಬ್ಯಾಡ್ರಿ. ಏ ಸಣ್ಣಕ್ಕೆ ಅಲ್ಲಿ ಏನಲ್ಲಿ, ನಮ್ಮ ಪ್ರೀತಿಲಿ ನಾವು ಕೊಡ್ತೇವೆ, ನೀ ತಗೋಲಕ್ಕ. ಕೇರ್ ಯಾವ ಬರ್ತಾ ಹಿಡಿವ, ನೀ ಕುಕ್ಮ ಹಚ್ತೇನೆ. ಕಮಲವ್ವ, ಇದೆದಕ್ಕೆ? ಹಾಂ, ಎದಕ್ಕೆ ಬಂದೇವಿ? ಬೇಡವಾ, ನೀ ಏನು ವಜಾ ಮಾಡಕ್ ಹೋಗ್ಬೇಡ ನಮ್ಗೆ. ಒಂದು ಜಂಪರ್ ಪೀಸ್ ಅಷ್ಟ ಕೊಡು, ಸೀರೆ ಪಾರಿ ಏನು ಬೇಡ. ಮುತ್ತೈದ ಮಗಳು ಒಲ್ಲೆ ಅನ್ಬಾರ್ದವ. ನಾವು ನಮ್ಮ ಮನ್ಯಾಗ ಇದ್ದಂಥವು ಕೊಟ್ಟೇವ, ತೀರ ಏನು ಚಲೋದಲ್ಲ ಏನಲ್ಲ, ಇದ್ದಂಥದ್ದು ತಂದಿದ್ದು ಕೊಟ್ಟೇವಿ, ಒಲ್ಲೆ ಅನ್ಬೇಡ ತಗೋ. ಅಲ್ರಿ ಅವರ, ಚಲೋದದ ಅಂತಲ್ಲ, ಈಗ ಎದಕ್ಕೆ ಬಂದೀವ್ರಿ ನಾವು? ಹಬ್ಬಕ್ಕೆ ಸಕ್ಕರೆ ಹತ್ತಿ ಕೊಡಾಕ್ ಬಂದೀವಿ. ಎದಕ್ಕೆ ರೀ ಸೀರೆ ಪಾರಿ? ಒಂದು ಬ್ಲೌಸ್ ಪೀಸ್ ಅಷ್ಟ ಕೊಡುವ ಕಮಲವ್ವ, ಮರೇ ಬೇಡ ಸೀರೆ ನನಗೆ. ನೀ ನಾವು ಮನ್ಯಾಗ ಇದ್ದಂಥವು ಕೊಟ್ಟೇವಿ, ನೀನು ಒಲ್ಲೆ ಪಲ್ಯ ಅನ್ನಕ್ ಹೋಗ್ಬೇಡ. ತಗೋ, ನಾವು ಪ್ರೀತಿಲಿದ್ದ ಕೊಡಾಕತ್ತೀವಿ ತಗೋ. ಯವ್ವ, ಏನು ನೀವು ಸುಳ. ವೈನಿ, ಹೂವ ತಗೋ. ಹಾಲು ಕೊಡ್ರಿ ವೈನಿ, ನಮಸ್ಕಾರ ಮಾಡ್ತೀನಿ. ಅಯ್ಯ ಇರ್ಲಿ ಬಿಡ ಕಮಲ. ದೀರ್ಘ ಸುಮಂಗಲಿ ಭವ, ಎಲ್ಲ ಒಳ್ಳೇದಾಗ್ಲವ ನಿನಗೆ. ಅವರ ಕಾಲು ಕೊಡ್ರಿ, ನಮಸ್ಕಾರ ಮಾಡ್ತೇನೆ. ಅಯ್ಯ ಇರ್ಲಿ ಬಿಡವ ಸಾವಿತ್ರಿ. ದೀರ್ಘ ಸುಮಂಗಲಿ ಭವ. ಕಮಲವನ್ನ ಕಳಿಸ್ಕೊಡ್ರಿ ಅವರ, ಒಂದು 4 ದಿನ ಕಳಿಸ್ಕೊಡ್ರಿ. ಪಾಪಕ್ಕೆ ಇವು ಬಂದೇ ಇಲ್ಲ, ಬಾ ದಿನ ಆತು. ನೀವು ಬರ್ರಿ ಆಕಿ ಜೊತೆ, ನೀವು ಬಂದೇ ಇಲ್ಲ. ಹ್ಞೂ ಬರ್ಲಿ, ನೀಲ ಬಂದ್ಮ್ಯಾಗ ಕಳಿಸ್ಕೊಡ್ತಾನೆ ಸಾವಿತ್ರಿ. ಕಮಲ, ಯಾಕೆ ಮಕ ಸಪ್ ಮಾಡಿದಿ? ಏನು ಹೋಗುದು ಬರೋದು ಇರೋದವ, ಮತ್ತೆ ಹಿಂಗೆ ಹೋಗು ಹೊತ್ನ್ಯಾಗ ಮಕ ಸಣ್ಣ ಮಾಡ್ಕೊಂಡು ನಿಂದ್ರಬೇಡ, ನಮಗೂ ಹಳ ಹಳ ಆಕತಿ. ನೀನು ಬಾ, ಅತ್ತಿಯರಿಗೆ ಹೇಳೀನಿ, ಕಳಿಸ್ಕೊಡ್ತಾರಂತ ನೋಡೇನ. ಊರಿಗೆ ಹೊಂಟ್ರಿವ ಯವ್ವ, ಬನ ಬನ ಮಾಡಿ ಇರ ಅಂದ್ರೆ ಇರಂಗಿಲ್ಲ ಏನಿಲ್ಲ. ನೀವು ಹಂಗ ಬರ್ತೀರಿ, ಒಂದಿನ ಇದ್ದಂಗಲ್ಲ ಬಿಟ್ಟಂಗಲ್ಲ. ಬರ್ರಿ, ಮತ್ತೆ ಸೌಡಿ ತೊಗೊಂಡು ಹೊಲ್ದಂದೆಲ್ಲ ಕೆಲಸ ಮುಗಿತಂದ್ರೆ ಬರ್ರಿ ವೈನಿ. ಅಲ್ಲವ, ಹೋಗೋ ಮುಂದೆ ಮಕ ಸಪ್ ಮಾಡಿ ಕಳಿಸ್ಬೇಡವ ಅವ್ರಿಗೆ, ಮತ್ತೆ ಹಳ ಆಕತಿ ಪಾಪ. ನಕ್ಕೋತ ಕಳ್ಸಂಗೆ ಮಾಡ್ಬೇಡ. ಹ್ಞೂ ರೀ ಅತ್ತಿಯಾರ. ಚಂದಂಗ ಊಟ ಅದು ಮಾಡುವ ಏನ ಲಕ್ಷ್ಯ ಬಿಡು, ಹೊರೆ ಇರುವವು. ಚಂದಾಗ ಊಟ ಅದು ಮಾಡಿ ಮ್ಯಾಗಿಂದ ಏನು ಕೆಲಸ ಐತಿ ಅದು ಮಾಡ್ಕೊಂತ ಇರ್ರಿ ಚಂದಂಗ. ಏನು ಅಕ್ಕ ತಂಗಿ ನಿಮ್ಮ ಅತ್ತೆಯವ್ರನ್ನ ಜೊತೆ ಚಂದಾಗಿರುವ. ಹ್ಞೂ ರೀ ವೈನಿ.
ಅತ್ತಿಯರ, ಹೋಗಿ ಬರ್ತೀವಿ ರೀ ನಾವು. ಕಾಲ್ ಕೊಡ್ರಿ, ನಮಸ್ಕಾರ ಮಾಡ್ತೀನಿ.
ಏ ಇರ್ಲಿ ಬಿಡಯಪ್ಪ, ಎಲ್ಲ ಒಳ್ಳೇದಲ್ಪ. ಹುಷಾರಪ್ಪ, ಬಸ್ ಹತ್ತು ಮುಂದೆ ಗದ್ಲಿರ್ತಾವು ನೋಡ್ರಿ. ಖಾಲಿ ಇದ್ದ ಬಸ್ ನೋಡಿ ಹತ್ರಿ, ಊರು ದೂರ ಆಕತಿ ಹೋಗಾಕೇನು.
ಹ್ಞೂ ರೀ ಅವ್ರ, ಅಷ್ಟ ಮಾಡ್ತೀವಿ ರೀ.
ಅಮ್ಮನ ನಮಸ್ಕಾರ ಮಾಡ್ತೀನಿ, ಕಾಲ್ ಕೊಡ್ರಿ. ಎಲ್ಲ ಒಳ್ಳೇದಾಗ್ಲವ, ಶಾಲಿ ಚಂದಂಗ್ ಕಲಿವ, ಒಳ್ಳೆ ಗಂಡ ಸಿಗ್ಲಿ ದಟದಡ ನಿನಗೆ. ಬರ್ತೇರಿ ಅಮ್ಮಾರ. ಹ್ಞೂ, ಹೋಗ್ಬರ್ರಿ, ಆರಾಮ್ ಹೋಗ್ಬರ್ರಿ. ಹ್ಞೂ ರೀ ಅಮ್ಮಾರ. ಏನ ಕಾಲ್ ಕೊಡ್ರಿ, ನಮಸ್ಕಾರ ಮಾಡ್ತೀನಿ.
ಇರ್ಲಿ ಬಿಡುವ ಕಬ್ಲವ. ಯಾಕ ಮಕ ಯಾಕೆ ಸಪ್ ಮಾಡಿದಿ ಸಾವಿತ್ರಿ? ನೀನೇ ಏನು ಸಣ್ಣ ಹುಡುಗಿ ಗತೆ, ಸುಮ್ಮನೆ ರೀ. ದೀರ್ಘ ಸುಮಂಗಲಿ ಭವ.
ಕಮಲವ್ವ, ನೀವು ಹೋಗೋ ಮಂದಿ ಹಿಂಗೆ ಮಕ ಸಪ್ ಮಾಡ್ಬಿಡುವ, ನಮ್ಗೆ ನೋಡೋದಾಗದಲ್ಲ ಒಂಥರ ಆಕತಿ. ನಕ್ಕೊಂತ ಕಳಿಸ್ಕೊಡುವ, ಮತ್ತೆ ಬರ್ತೀವಿ. ನಿಮ್ಮ ಮೊಯ್ನಿನ ಅದು ಕರ್ಕೊಂಡು ಹೊಲ ಸುದ್ದಿ ಮುಗಿತಂದ್ರೆ ಬರ್ತೇವೇನ?
ಬರ್ರಿ ಅಣ್ಣ, ಮತ್ತೆ ನೀವು ಸೌಡಿ ಮಾಡ್ಕೊಂಡು.
ಬರ್ತೇವ, ಬರ್ತೇವಿ. ಬರೋಣವ ಹಂಗಾರೆ ನಾವು, ಬಸ್ಸಿಗೆ ತಡ ಆಕತೆ ಕಮಲವ್ವ.
ಹ್ಞೂ ಅಣ್ಣ, ಅಲ್ಲೇ ಇದ್ರಾಗ ಚೀಲದಾಗ ಎಲ್ಲ ಊಟದ ಅದು ಹಾಕಿಟ್ಟೇನ ರೀ ವೈನಿ. ನೇರ ಇದನ್ನ ಪಲ್ಯ, ಚಪಾತಿ, ಅನ್ನ ಅದೆಲ್ಲ ಕಟ್ಟೇನ್ರಿ, ಹೆಚ್ಚಿಗೆನ ಕಟ್ಟೇನ್ರಿ. ಆಜಕ್ ಬಾಜಕ್ನಾರಿಗೆ ಒಂದು ನಾಲ್ಕು ಮನಿಗೆ ಕೊಡ್ರಿ. ಬಾಯಿ ತೆಗೆದಿಡ್ರಿ ವೈನಿ, ಹೋದಾರ ದೌಡ ಮಾಡೈತಲ್ರಿ ಅಡಿಗೆ, ಅದಕ್ಕೆ ರೀ. ಕಮ್ಲವ್, ಹೋಗಿ ಬರ್ತೇವೆ ಕಮ್ಲವ್ ನಾವು. ರೀ ವೈನಿ, ಹೋಗಿ ಬರ್ರಿ ಹಂಗಾರ. ನಾ ಹೋಗಿ ಬರ್ರಿ, ಮತ್ತೆ ಬರ್ರಿ ಅಣ್ಣ. ಇವತ್ತು ನಮ್ಮ ತವ್ರ ಮನೆಯನ್ನಾರು ಊರಾಗ ಹೊಂಟಿದ್ರಿ, ಬಾ ಬೇಜಾರಿಂದ ಕಳ್ಸಾಕತ್ತೀನಿ ರೀ ಅವ್ರನ್ನ. ನೋಡ್ರಿ, ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಲೆಂತ್ ವಿಡಿಯೋ ಮಾಡೋಣಕತ್ತೀರಿ, ಡೌನ್ಲೋಡ್ ಪ್ರಾಬ್ಲಮ್ ಆಗಕತ್ತೈತ್ರಿ. ದಯವಿಟ್ಟು ಡೌನ್ಲೋಡ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತ ನಾನು ಕಡಿಮೆ ಲೆಂತ್ ಕಮ್ಮಿ ಇದ್ರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.